ಬ್ಯಾಂಕಿಂಗ್ ಸೇವೆಯಿಂದ ವಂಚಿತರಾಗಿರುವ ಜನಸಾಮಾನ್ಯರನ್ನು ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ಒಳಗೊಳ್ಳುವಂತೆ ಮಾಡಲು ಕೇಂದ್ರ ಸರ್ಕಾರ ಅಂಚೆ ಕಚೇರಿಗಳಲ್ಲಿ India Post Payments Bank IPPB ಸೇವೆ ಆರಂಭಿಸಿದ್ದು, ದೇಶಾದ್ಯಂತ ಜಾರಿಗೆ ಬಂದಿದೆ. ಐಪಿಪಿಬಿ ಚಟುವಟಿಕೆಗಳಿಗೆ ಸಾರ್ವಜನಿಕರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗುತ್ತಿದ್ದು, ಇಲ್ಲಿನ ಬ್ಯಾಂಕಿಂಗ್ ಸೌಲಭ್ಯಗಳಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳುತ್ತಿದ್ದಾರೆ. ಈ ಕುರಿತು ಒಂದು ವರದಿ. ಇಂಡಿಯಾ ಪೋಸ್ಟ್ ಪೇಮೆಂಟ್ಸ್ ಬ್ಯಾಂಕ್ ಗ್ರಾಮೀಣ ಮತ್ತು ಪಟ್ಟಣ ಪ್ರದೇಶಗಳಲ್ಲಿ ಜನರ ಮನೆ ಬಾಗಿಲಿಗೆ ನೇರವಾಗಿ ಬ್ಯಾಂಕಿಂಗ್ ಸೇವೆ ನೀಡುತ್ತಿದೆ. ಬ್ಯಾಂಕ್ನಲ್ಲಿ ಖಾತೆ ತೆರೆಯಲು ಅರ್ಜಿ ಭರ್ತಿ ಮಾಡುವಂತಿಲ್ಲ ಹಾಗೂ ಅರ್ಜಿ ಸಲ್ಲಿಸುವ ಅಗತ್ಯವಿಲ್ಲ. ಸಾಮಾನ್ಯ ಜನರು ಸರಳವಾಗಿ ಕನಿಷ್ಠ ಠೇವಣಿ ಇಲ್ಲದೆ ಕೇವಲ ತಮ್ಮ ಮೊಬೈಲ್, ಆಧಾರ್ ಸಂಖ್ಯೆಯನ್ನು ಬಳಸಿಕೊಂಡು ಖಾತೆ ತೆರೆದು ಬ್ಯಾಂಕಿಂಗ್ ಸೇವೆ ಪಡೆಯಬಹುದು. ರಾಜ್ಯಾದ್ಯಂತ ಎಲ್ಲ ಅಂಚೆ ಕಚೇರಿಗಳಲ್ಲೂ ಈ ವ್ಯವಸ್ಥೆ ಆರಂಭವಾಗಿದ್ದು, ಗ್ರಾಮೀಣ ಭಾಗದ ಜನರು ಇದರ ಅನುಕೂಲ ಪಡೆಯುತ್ತಿದ್ದಾರೆ. ಎಲ್ಲ ವ್ಯವಹಾರಕ್ಕೂ ಸಂದೇಶ ರವಾನೆಯಾಗುತ್ತದೆ. ಗರಿಷ್ಠ 1 ಲಕ್ಷ ರೂಪಾಯಿವರೆಗೆ ಠೇವಣಿ ಇಡಬಹುದು. ಅದಕ್ಕೆ ತ್ರೈಮಾಸಿಕ 4% ಬಡ್ಡಿ ಸಿಗಲಿದ್ದು, ಉಳಿತಾಯ ಖಾತೆಗೆ ಜೋಡಣೆ ಮಾಡಬಹುದು. ಹಾಗೆ ಮಾಡಿದಲ್ಲಿ ಹೆಚ್ಚುವರಿ ಹಣ ಖಾತೆಗೆ ವರ್ಗಾವಣೆ ಆಗಲಿದೆ. ಅಂಚೆ ಇಲಾಖೆ ಸಿಬ್ಬಂದಿ ಮೂಲಕ ಮನೆ ಬಾಗಿಲಿನಲ್ಲಿ ವ್ಯವಸ್ಥೆ ಪಡೆಯಬಹುದು. ಇದಕ್ಕೆ ಯಾವುದೇ ಎಟಿಎಂ ಕಾರ್ಡ್, ಪಾಸ್ಬುಕ್ ಅಗತ್ಯವಿಲ್ಲ. ಬದಲಾಗಿ ಖಾತೆದಾರರಿಗೆ ನೀಡುವ ಕ್ಯೂಆರ್ ಕೋಡ್ ಮಾತ್ರ ಅಕೌಂಟ್ ಆಗಿ ಬಳಕೆ ಆಗುತ್ತದೆ. ಅವಘಡಗಳಿಗೆ ಈ ವಿಮೆ ಅನ್ವಯಿಸುತ್ತದೆ. ಸಾಮಾನ್ಯ ಸಾವಿಗೆ ವಿಮೆ ಅನ್ವಯವಾಗುವುದಿಲ್ಲ. 345 ಪ್ರೀಮಿಯಂಗೆ 5 ಲಕ್ಷ ವಿಮೆ, 545 ಪ್ರೀಮಿಯಂಗೆ 10 ಲಕ್ಷ ವಿಮೆ ಇರುತ್ತದೆ. 18ರಿಂದ 65 ವರ್ಷದ ಒಳಗಿನವರಿಗೆ ಇದು ಅನ್ವಯವಾಗುತ್ತದೆ. ಇದು ದೇಶದ ಎಲ್ಲ ಜನಸಾಮಾನ್ಯರಿಗೂ ಕಡಿಮೆ ಪ್ರೀಮಿಯಂನೊಂದಿಗೆ ಹೆಚ್ಚು ಪ್ರಯೋಜನ ನೀಡುತ್ತದೆ. ದೂರದರ್ಶನದೊಂದಿಗೆ ಗ್ರಾಹಕರಾದ ಎಡ್ವಿನ್ ಜಾರ್ಜ್, ಅಂಚೆ ಕಚೇರಿಗಳಲ್ಲಿ ಬ್ಯಾಂಕಿಂಗ್ ಸೇವೆಯಿಂದ ಹಿರಿಯರಿಗೆ ಹೆಚ್ಚು ಅನುಕೂಲವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಈ ಒಂದು ನಮಗೆ ಮಾಶಾಸನ ಕೊಡ್ತಾ ಇದ್ದಾರೆ. ಪ್ರತಿ ತಿಂಗಳು ಒಂದು 2-3 ದಿನಗಳೊಳಗೆ ನಮಗೆಲ್ಲ ರೀತಿಯ ಅನುಕೂಲ ಕೊಡ್ತಾರೆ. ಸರ್ಕಾರಿ ಕಚೇರಿಗೆ ಬಂದರೆ ಅಲ್ಲಿ ನಮಗೆ ಕಾರ್ಡ್ ಮುಖಾಂತರ ನಮಗೆ ಹಣ ಕೊಡ್ತಾ ಇದ್ದಾರೆ. ಇಲ್ಲ ಅಂದರೆ ಮನೆ ಕಡೆ ಬಂದಾಗಲೂ ಕೂಡ ಅವರು ನಮಗೆ ಹುಡ್ಕೊಂಡು ಮನೆ ಹತ್ರ ಬಂದು ಕೊಡೋ ಅನುಕೂಲವನ್ನು ಇಟ್ಟಿದ್ದಾರೆ. ಇದರಿಂದ ತುಂಬ ಸಹಾಯವಾಗ್ತಾ ಇದೆ ಬಡಬಗ್ಗರಿಗೆ.
ಮತ್ತೊಬ್ಬ ಗ್ರಾಹಕರಾದ ಚೈತ್ರ, ಈ ಯೋಜನೆಯಿಂದ ಜನಸಾಮಾನ್ಯರಿಗೆ ಹೆಚ್ಚು ಅನುಕೂಲವಾಗಲಿದ್ದು, ಈ ಸೇವೆಯನ್ನು ಮುಂದುವರಿಸುವ ಮೂಲಕ ಜನಸ್ನೇಹಿಯಾಗಿಸಲು ಕಾರ್ಯಕ್ರಮ ರೂಪಿಸಬೇಕು ಎಂದರು.
ರೇಟ್ ಆಫ್ ಇಂಟ್ರೆಸ್ಟ್ ಎಲ್ಲ ಚೆನ್ನಾಗಿದೆ. ಹಾಗಾಗಿ ಇನ್ನಾದರೂ ಕಂಟಿನ್ಯೂಸ್ ಆಗಿ ಮಾಡಬೇಕು ಅಂತ ನಾನಿಲ್ಲಿ ಆನ್ಲೈನ್ ಟ್ರಾನ್ಸಾಕ್ಷನ್ ಮಾಡ್ಕೊಂಡಿದ್ದೀನಿ. ಇನ್ನು ಮುಂದೆ ಅದೇ ಥರ ಪೇಮೆಂಟ್ಸ್ ಮಾಡ್ಕೊಂಡು ಹೋಗ್ತೀನಿ ಸರ್. ಇದು ಇನ್ಸೂರೆನ್ಸ್ ಬಗ್ಗೆ ಈಗ ರೀಸೆಂಟಾಗಿ ಹೇಳಿದ್ದಾರೆ. ಸೊ ಇದ್ರ ಬಗ್ಗೆ ಸ್ಕೀಮ್ ಚೆನ್ನಾಗಿದೆ. ಪೋಸ್ಟ್ ಆಫೀಸ್ ಅಂದಿದ ತಕ್ಷಣ ತುಂಬ ಟ್ರಸ್ಟ್ ಮಾಡ್ತೀವಿ.
ಸೊ ಹಂಗಾಗಿ ನಂಗೆ ತುಂಬ ಇಷ್ಟ ಆಯಿತು.
ಗ್ರಾಹಕ ಧರ್ಮೇಂದ್ರ ಐಪಿಪಿಬಿಯಿಂದ ಆನ್ಲೈನ್ನಲ್ಲಿ ಎಲ್ಲಾ ರೀತಿಯ ಬ್ಯಾಂಕಿಂಗ್ ವ್ಯವಹಾರ ನಡೆಸಬಹುದಾಗಿದೆ ಎಂದು ತಿಳಿಸಿದರು.
IPPB ಇಂದ ನಮ್ಗೆ ಅನುಕೂಲ ಅಂದರೆ, ಈ ಎಲ್ಲನ್ನ ಇರಲಿ, ಯಾವಾಗನ ಮಂತ್ಲಿ ಒಂದ್ಸತಿ, ಇಯರ್ಲಿ ಒಂದ್ಸತಿ ಕಟ್ತಾರೆ, ಮಂತ್ಲಿ ಒಂದ್ಸತಿ ಕಟ್ತಾರೆ. ಇದು ಹೋಗಿ ಕ್ಯೂ ಅಲ್ಲಿ ನಿಲ್ಲೋದಾಗ್ಲಿ ಇದಾಗಲಿ ಅನಾನುಕೂಲ ಇಲ್ಲ. ಕೆಲವು ಮೆಡಿಕಲ್ ಇನ್ಶೂರೆನ್ಸಸ್ಸು ಇದೆಲ್ಲ ಇದೆ, ಅದಕ್ಕೋಸ್ಕರ ಪ್ರಾಬ್ಲಮ್ ಇಲ್ಲ. IPPB ಎಲ್ಲರೂ ಯೂಸ್ ಮಾಡ್ಬೋದು.
ಅಂಚೆ ಇಲಾಖೆ ಹಿರಿಯ ಅಧೀಕ್ಷಕ ನರಸಿಂಹರಾವ್, ಗ್ರಾಮೀಣ ಪ್ರದೇಶಗಳಲ್ಲಿ ಇರುವ ಎಲ್ಲ ಅಂಚೆ ಕಚೇರಿಗಳಲ್ಲೂ ಈ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದ್ದು, ಜನರ ಮನೆ ಬಾಗಿಲಿಗೆ ಬ್ಯಾಂಕಿಂಗ್ ವ್ಯವಸ್ಥೆಯನ್ನು ತಲುಪಿಸಲಾಗುತ್ತಿದೆ. ಪ್ರತಿಯೊಬ್ಬರೂ ಇದರ ಸದುಪಯೋಗ ಪಡೆಯಬೇಕು ಎಂದರು.
Providing doorstep banking services. We all know that in India almost 1,30,000 post offices are located in the rural areas, and from this nearly lakhs of GDS postmen are working, and they are provided with one mobile.
ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಇಂಡಿಯಾ ಪೋಸ್ಟ್ ಪೇಮೆಂಟ್ಸ್ ಬ್ಯಾಂಕ್ ಒಂದಾಗಿದ್ದು, ಸಮಾಜದ ಕಟ್ಟಕಡೆಯ ವ್ಯಕ್ತಿಯನ್ನು ಸಹ ಬ್ಯಾಂಕಿಂಗ್ ಸೇವೆಗಳಲ್ಲಿ ಒಳಗೊಳ್ಳುವಂತೆ ಮಾಡುವುದು ಇದರ ಉದ್ದೇಶವಾಗಿದೆ. ಇದರ ಸದುಪಯೋಗವನ್ನು ಪ್ರತಿಯೊಬ್ಬರೂ ಮಾಡಿಕೊಳ್ಳುವ ಮೂಲಕ ಆರ್ಥಿಕ ಅಭಿವೃದ್ಧಿಗೆ ಮುಂದಾಗಬೇಕಾಗಿದೆ.